ಅಕ್ಟೋಬರ್ 2023, ಅರುಣ ಮತ್ತು ಅವನ ಹೆಂಡತಿ ರೇಖಾ ತಮ್ಮ ಡೋಮಿನಾರ್ 400 ಬೈಕ್ ಮೇಲೆ ಕರ್ನಾಟಕದ ಅರಣ್ಯ ಪ್ರದೇಶಗಳನ್ನು ಅನ್ವೇಷಿಸಲು ಹೊರಟರು. ಆರಂಭದಲ್ಲಿ ನಗುವ ಮುಖಗಳೊಂದಿಗೆ ಮತ್ತು ಹವಾಮಾನ ಸುಮ್ಮನಾಗಿದ್ದರೂ, ಆ ಪ್ರಯಾಣದ ಕೊನೆಯಲ್ಲಿ ಅವರು ನೋಡಿದ್ದದ್ದೇನು ಗೊತ್ತಾಗುತ್ತಿರಲಿಲ್ಲ. ಅದೆಲ್ಲವೂ ಹಾರೋಲ್ತಿದ್ದವು. ಅವರು ಬೀದರ್ ಹತ್ತಿರ ಗಡಿಬಿಡಿಯಾದ ರಸ್ತೆಗಳ ಮೂಲಕ ಸಾಗಿದಾಗ ಅರುಣನ ಕೈಗೆ ಬಾರದ ವೇಗದಲ್ಲಿ ನೋವು ಶುರುವಾಗಿತು. ಆದರೂ ಅವರು ಮುಂದುವರಿದರು. ಹತ್ತಿರವೇ ಇನ್ನಷ್ಟು ಅರಣ್ಯ ಪ್ರದೇಶಗಳು. ಹಣೋನಿ ಅರಣ್ಯಕ್ಕೆ ಬರುವಂತೆ ಹಾರ್ವಾರು ಹಬ್ಬೂರಿಗೆ ಹಾರುತ್ತಿದ್ದಾಗ ವೇಗವಾಗಿ ಕಪ್ಪು ಮೋಡಗಳು ಹಾರಿದ್ದವು. ಅಲ್ಲಿ ಸಮೀಪಿಸಿದ ಹೊತ್ತಿನಲ್ಲಿ ಅವರಿಗೆ ಸ್ಥಳೀಯರು ಅಚ್ಚರಿಯ ಹಾಗೂ ಭಯಾನಕವಾದ ಮಾಹಿತಿಗಳನ್ನು ಹೇಳಿದರು. ಇಲ್ಲಿ ಕಾಲು ಹಾಕೋದು ಎಚ್ಚರಿಕೆ, ಇಲ್ಲಿಯ ಮೇಲೆ ನಿಮಗೆ ಯಾವುಗಳನ್ನಾದರೂ ಕಂಡುಬರುವ ಸಾಧ್ಯತೆಯಿದೆ ಎಂದು ಪ್ರಾದೇಶಿಕರು ಎಚ್ಚರಿಕೆ ನೀಡಿದರೂ ಅವರು ಕೇಳಿಲಲ್ಲ. ಆ ಸಮಯದಲ್ಲಿ ಅವರು ಮತ್ತೆ ನೋಡಿ ನೆನೆಸಿದಂತೆ ಭೂತ ಪ್ರೇತಗಳನ್ನು ನೋಡುತ್ತಿದ್ದರು. ಮೊದಲು ಬಿಳಿಯ ಹೊತ್ತಿನ ಹುಡುಗಿ ನಗುತ್ತಾ ನಿಂತಿದ್ದಳು. ನಂತರ ನಿರಾಕೃತ ಅಂಗವಿಕಲ ವ್ಯಕ್ತಿ ನಗುವ ಮೂಲಕ ತಲುಪಿದ್ದ ಆಕೆಯ ಎದುರು. ಅವರು ಹೆದರಿದ್ದರೂ ಮುಂದುವರೆದಿದ್ದಾರೆ ಮತ್ತು ಹರಿದು ಹೋಗುತ್ತಿದ್ದಾಗ ತಕ್ಷಣವೇ ರಸ್ತೆ ಹಾರುತ್ತಿದ್ದ ಅಕ್ರಮ ಪ್ರಭಾವಗಳನ್ನು ನೋಡಿ ಅವಸರದಲ್ಲಿ ಅವುಗಳನ್ನು ಗಮನಿಸದೆ. ಅವುಗಳನ್ನು ನೋಡಿದುದೇನೋ ತಾವು ಸಾವಿನ ಬಗ್ಗೆ ಹೇಗೆ ಇನ್ನೂ ನಿಲ್ಲಬಹುದು ಎಂಬ ದೃಷ್ಟಿಕೋನವನ್ನು ಯಾರೋ ಪ್ರಚಾರ ಕ್ರಮಗೊತ್ತು. ಅಂತೆಯೇ ಕೊನೆಗೆ ಅದೇ ಮಾರ್ಗದಲ್ಲಿ.